ಹಾಯ್ ಫ್ರೆಂಡ್ಸ್, ಈಗ ನಾವು ಹೊನ್ನಾವರಕ್ಕೆ ಬಂದೇವ್ರಿ.
ಬೋಟಿಂಗ್
ಈಗ ನೋಡ್ರಿ, ಬರೋ ಸ್ವಲ್ಪ ಲೇಟ್ ಆಗ್ಬಿಡ್ತು. ನಮ್ಮ ಅಣ್ಣಾರು ಎಲ್ಲರೂ ಬೈಲಾಕತ್ತಾರ.
ಏ ಏನ್ ಮಾಡಿದ್ರಿ, ಮುಂದೆ ಹೋಗ್ಬೇಕಲ್ಲ.
ಆದ್ರೂ ಬರ್ರಿ ಬರ್ರಿ ಬರ್ರಿ, ಎಲ್ಲಾರು ಬರ್ರಿ ಅಣ್ಣ.
ವಿಡಿಯೋ ಮಾಡೋಣ. ಯಾರು ಇದು ಮಾಡೋಣ, ರೀಲ್ಸ್ ಮಾಡೋಣ.
ಹೇಳ್ತೇನೆ.
One hour one hour.
ಏ ಹೆಂಗ್ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು? ಫಿಲ್ಟರ್ ಗಿಲ್ಟರ್ ಎಲ್ಲ ಇಟ್ಟು ಕೊಟ್ಟಿದ್ವಿ.
ಯಾವ್ದಿದು ಹೊನ್ನಾವರ ಅಲ್ಲ, ಶರಾವತಿ ನದಿ.
ಎಲ್ಲಿ ಮುಟ್ಟಿ ನೀನಾ?
Sachin mishi ಅವರು ಈಗ ಹೊನ್ನಾವರಕ್ಕೆ ಹೊಂಟಾರ ನೋಡ್ರಿ. ಬರೋ ಸ್ವಲ್ಪ ಲೇಟ್ ಆಗ್ಬಿಡ್ತು, ಎಲ್ಲರೂ ಸಿಕ್ಕಂಗೆ ಬೈದ್ರು, ಆದ್ರೂ ಬೈದ್ರು ಬೈಲಾಕ. ನೋಡ್ರಿ, ಹಿಂದೆ ನಮ್ಮ ಹುಲಿಗಳು ಎರಡು ಫುಲ್ ರೆಡಿ ಆಗಿ ಬಂದ್ರು. ಇವ್ರಿಬ್ರು ಬ ನನಗಿಂತ ಲೇಟ್ ಮಾಡ್ಯಾರಿ, ಇವ್ರಿಗೆ ನನಗಿಂತ ಹೆಚ್ಚು ಬೈದಾರ ನೋಡ್ರಿ. ಈ ಸದ್ದ ಬೋಟಿಂಗ್ ಹೊಂಟೇವಿ. ಈಗೆಲ್ಲ ಬೋಟಿಂಗ್ ಹೋಗೋ ದಾರಿ ಇದು ಹೆಂಗ ನೋಡ್ರಿ. ಈ ಎಲ್ಲಿ ಹೋಗಿ ಕರ್ಕೊಂಡು ಹೊಂಟಾರೋ ಏನು ಸುದ್ದಿ, ಕಂಟ್ಯಾಗ ಮುಳ್ಳಾಗ ಎಲ್ಲಿ ಕರ್ಕೊಂಡು ಹೋಗಿ ಏನು ಮಾಡ್ತಾರೋ ಗೊತ್ತಿಲ್ಲ. ಆದ್ರೂ ಸುಮ್ಮ ಏನೋ ಒಂದು ಅಚಲವಾದ ನಂಬಿಕೆಯನ್ನಿಟ್ಟು ಎಲ್ಲರೂ ಕೂಡ ಹೊಂಟೇವ್ರಿ. ಬರ್ರಿ, ಏನೇನು ಮಾಡ್ತಾರ ನೋಡ್ರಿ. ಅಣ್ಣವರು ಒಬ್ಬರೇ ಬಂದಾರತ್ತ ಹೊನ್ನಾವರ್ಕ. ಅವರು ಅವರು ಬೋಟಿಂಗ್ ಹೋಗ್ಬೇಕಂತ ಆಸೆ ಆಗ್ಯದ. ಹಿಂಗಾಗಿ ನಮ್ಮ ಗ್ಯಾಂಗಿಗೆ ಅವರು ಸೇರ್ಪಡೆ ಆಗ್ಯಾರ. ಮತ್ತು ಅಣ್ಣವರು ನಾವು ಎಲ್ಲರೂ ಕೂಡಿ ಬೋಟಿಂಗ್ ಹೋಗ್ಯಾವ್ರಿ. ಬರ್ರಿ ಅಣ್ಣವ್ರು ಕೂಡ. ಎಲ್ಲೆಲ್ಲಿ ಹೋಗಿ ಬಂದಿದ್ದೀರ ಅಣ್ಣ ನೀವು?
ನಾನು ಮಡಿಕೇರಿ ಮಡಿಕೇರಿ ಕೂರ್ಗು, ತಿರುನೆಲ್ವೇಲಿ, ಉಡುಪಿ, ಯಾವುದು ಮಂಗಳೂರು, ಚಿಕ್ಕಮಗಳೂರು, ಶಿವಮೊಗ್ಗ, ಇವಾಗ ಹೊನ್ನಾವರ, ನೆಕ್ಸ್ಟು ಮುರುಡೇಶ್ವರ ಮತ್ತು ಗೋವಾ.
ಹಾಂ, ಮತ್ತೆ ಮಂಗಳೂರು, ಚಿಕ್ಕಮಗಳೂರು. ಎಷ್ಟು ದಿನ ಆಯ್ತಣ್ಣ ನೀವು ಈಗ?
ಇಪ್ಪತ್ತು ದಿನ ಆಯಿತು.
ನೋಡಿ ಫ್ರೆಂಡ್ಸ್, ಅಣ್ಣ ಇಪ್ಪತ್ತು ದಿನಗಳ ಕಾಲ ಈಗ ಆಗಲೇ ಟೂರ್ ಮಾಡ್ತಿದ್ದಾರೆ. ಇವರು ಬಸ್ಸು ಟ್ರೈನು ಈ ರೀತಿಯಾಗಿ ಟೂರ್ ಮಾಡ್ತಿದ್ರು. ಇಪ್ಪತ್ತು ದಿನಗಳ ಕಾಲ ಯಶಸ್ವಿಯಾದ ಟೂರನ್ನು ಮಾಡಿದರೆ ಇವತ್ತು ನಮ್ಮ ಜೊತೆ ಕೂಡಿ ಒಂದು ಬೋಟಿಂಗ್ ಶರಾವತಿ ನದಿಯೊಳಗೆ ಬೋಟಿಂಗ್ ನಡೆಸಲು ಬಂದಿದ್ದಾರೆ. ಬನ್ನಿ, ನೀವು ಕೂಡ ಜೀವನದಲ್ಲಿ ಒಮ್ಮೆ ಆದರೂ ಈ ರೀತಿಯಾದ ಟೂರ್ ಮಾಡಿರಿ, ಎಂಜಾಯ್ ಮಾಡಿರಿ.
ವಾಯ್ಸ್ ಓವರ್ ಚೆನ್ನಾಗಿದೆ ಅಣ್ಣ.
ಒಳಗ ನಿಂದು ಮನಸೈತಿ, ಹೊರಗ ನಾಟಕ ನಡದೈತಿ, ಕಳ್ಳ ಕರಗಿ ಕುಂತೈತಿ.
ಏ ನಮ್ಮ ಅಂಬಾರಿ ಎಲ್ಲಿ ನಿಂತೈತೋ
ನಮ್ಮ ಅಂಬಾರಿ ಅಲ್ಲಿ.
ನೋಡ್ರಿ. ನಮ್ಮ ಅಂಬಾರಿ ಏನು ರೆಡಿ ಆಗ್ಲಕತ್ತ ಇಲ್ಲಿ ನೋಡ್ರಿ. ಆಲ್ರೆಡಿ ಈಗ ಹಡಗಿನಾಗ ಹೊಂಟಾರ. ನಾವು ಹೋಗುನ್ ಬರ್ರಿ. ನೋಡ್ರಿ, ನಮ್ಮ ಹುಲಿಗಳೆಲ್ಲ ಬೋಟಿಂಗ್ನಾಗ ಹೊಂಟು. ಇವು ಮೊದಲೇ ಬರ್ಗೆಟ್ ಕೂತಾರ ಇವರು, ಒಮ್ಮೆ ಹಡಗ್ ಕಂಡಿಲ್ಲ. ಒಮ್ಮೆ ನೋಡ್ರಿ ದಬ ದಬ ಹೇಳ್ತಿ ಬಿಟ್ರು. ಮೊಸಳೆ ಕಣಲೇ ನೋಡ್ರಿ, ಎಲ್ಲ ಹಂಗೆ ಹೊತ್ತು ಕೂತಾರ ಹುಡುಗರು ನೋಡ್ರಿ.
ಅಣ್ಣ ಹೆಂಗಿದೆ ಅಣ್ಣ?
ನೋಡ್ರಿ ಹುಡುಗ ಹುಲಿಗಳು ಲೇಟಾಗಿ ಎಂಟ್ರಿ ಕೊಟ್ರ, ಆದ್ರೂ ಲೇಟೆಸ್ಟ್ ಆಗಿ ಬಂದಾರ. ಏ ಮಾಂತಾನ ನಮ್ಮ ಬೋಟಿಗೆ ಬಾರಪ್ಪ.
ಸ್ಲೋ ಮಾಡ್ಬೋದು.
ನೋಡ್ರಿ ಅಣ್ಣ ನಮ್ಮನ್ನ ಬೋಟಿಂಗ್ನಾಗ ಕರ್ಕೊಂಡಾನ. ಬೋಟ್ ಸ್ಟಾರ್ಟ್ ಆಯ್ತು, ಈಗ ಜರ್ನಿ ಚಲೋ. ಇಲ್ಲಿ ನೋಡ್ರಿ ಎಲ್ಲ ಹುಡುಗರು ಹೆಂಗ್ ಕೂತಾವ.
ಏ ತೊಂಬತ್ತರಾಗ ಅಣ್ಣ, ತೊಂಬತ್ತರಾಗ
ಮಾತು ಅದಕ್ಕೆ ಮುಂದ್ ಕೂತಾರೋ, ನಮ್ನ ಏನ್ ಹೋಗಿದಾರೋ ಯಪ್ಪ.
ಅಲ್ಲಿ ಒಳಗೆ ಮತ್ತೆ ಕೆಲಸ ಅದ ಇಬ್ರು ಹಾಕೊಂಡು
ನೋಡ್ರಿ ನಮ್ಮ ಹುಡುಗರು ಹೆಂಗ್ ರೆಡಿ ಆಗ್ಯಾವ.
ಮಿಕ್ಕಿಂದಪ್ಪ ಸಾಗರ ನೀನ್ ತೆಗಿಯೋತ್ನ್ಯಾಗ.
ಇವ ನೋಡ್ರಿ ಜಳಕನೇ ಮಾಡಿಲ್ಲ, ಎರಡು ದಿನ ಆಯ್ತು, ಇಲ್ಲಿ ಬಂದ್ ಜಳಕ ಮಾಡ್ಲಾಕತ್ತಾರ. ನೋಡ್ರಿ ಇಲ್ಲೆಲ್ಲ ಹೆಂಗದ ಫುಲ್ ನೇಚರ್. ಇಲ್ಲಿ ನೋಡ್ರಿ ಎಷ್ಟು ಬಾರಿ ಅದೀಗ. ವಾವ್. ನೋಡ್ರಿ ನಮ್ಮ ಬೋಟಿನ ಡ್ರೈವರ್ ಇವ್ರೇ. ಈ ಬೋಟ್ ಅಲ್ಲಿದ ಇಲ್ಲಿ ಮಟ್ಟ ತಂದಾರ, ಇನ್ನ ಒಯ್ಲಾಕತ್ತಾರ. ಫುಲ್ ನೋಡ್ರಿ ಹೆಂಗ ನಮ್ಮ ಹುಡುಗ ಹೆಂಗ ಹುಲ್ಲು ಕೊಡಕತ್ತಾರ ಮ್ಯಾಗ ನಿಂತ. ಜಿಗ ಸತ್ತಿ ಒಲೆ ತಳ ಬೈ ಕಡೆ ನೋಡ್ರಿ ಪಾಳೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಟೆಂಗೆ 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 ಟೆಂಗೆ.
ನೋಡ್ರಿ ಇಲ್ಲಿ ಎಲ್ಲ ತೆಂಗಿನ ಗಿಡ ಅದು ಎಷ್ಟು ಮಸ್ತ್ ಅದಾವು, ಎಲ್ಲ ನೇಚರ್ ನೋಡ್ರಿ ಭಾಳ ಭಾರಿ ಅದ.
ನಾ ಹೆಂಗ ಮರೆಯಲಿ ನಿನ್ನ, ನಾ ಹೆಂಗ ತೊರೆಯಲಿ ನಿನ್ನ.
ಇಲ್ಲಿ ನೋಡ್ರಿ ತೆಂಗಿನ ಗಿಡದಾಗ ನೀರು ಬಿದ್ದು ಎಲ್ಲ ತೆಂಗಿನಕಾಯಿನ ಆರಿಸಿ ಬೋಟ್ನ್ಯಾಗ ತುಂಬಿ, ಅದೇ ಅಪ್ಪ ತೆಂಗಿನ ಗಿಡದಾಗ ಕಾಯಿ ಬಿದ್ದಾವ್ರಿ, ಅವ್ರೆಲ್ಲ ನೀರ ಬಿದ್ದು ಆರಿಸಿ ಬೋಟ್ನ್ಯಾಗ ತಂದು ಹಾಕಿ ಇದು ಮಾಡಾಕತ್ತಾರ ನೋಡ್ರಿ.
ತೆಂಗಿನ ಗಿಡ ಅಲ್ಲಲ್ಲಿ ತೆಂಗಿನ ಮರ. ಮತ್ತ ಅವರ ಸುಖಕರವಾದ ಜೀವನ ಹೇಗಾದ್ ನೋಡ್ರಿ.
ಅಲ್ಲ ನೋಡಿದಿಲ್ಲ ಮಾತಾಡೋ ಸೀರೆ ಹೊತ್ಕೊಂಡಿಲ್ಲ.
ಇಲ್ಲಿದ್ದ ಮನೆಗಳು ಅವರು ಸುಖಕರ ಜೀವನ ಹೇಗಾದ್ ನೋಡ್ರಿ. ನದಿ ನಟ್ ನಡ್ಬರ್ಕ್ ನದಿ, ಆ ಕಡೆನೂ ಮನಿಗಳದಾವ, ಈ ಕಡೆನೂ ಮನಿಗಳದಾವ. ನಡ್ಬ
ನೋಡಿ ಎಲ್ಲ ಹೆಂಗದ, ಎಲ್ಲ ಏನ್ ಕೆಲಸ ಇದ್ರು ಇದ್ರ ಮೇಲೆ.
ಕ್ಲಾಸ್ ವಿಶ್ರಾಮ್, ಕ್ಲಾಸ್ ಸಾವಧಾನ್, ಕ್ಲಾಸ್ ವಿಶ್ರಾಮ್, ಕ್ಲಾಸ್ ಸಾವಧಾನ್. ಜಾನಪದ ಗೀತೆ ಶುರು ಕರೆಂಗೆ, ಶುರು ಕರ್. ಚಿಕ್ಕ ಮಾಡತ್ತಲ್ಲಿ.
ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿ ಇಲ್ಲಾಗಿ ನಿನ್ನ ದೂರ. ಇಲ್ಲಿ ನೋಡ್ರಿ ಒಳಗಿಂದು ಉಸುಕ ಹೊಡಿಲಾಕತ್ತಾರ.
ನಾ ಪಕ್ಕ ಲೋಕಲ್ಲ ಮಾಡಬ್ಯಾಡ ಕಿಂಡಲ್ಲ ನೀ. ಸುಮ್ ಸುಮ್ನ ಕೆನಕಲ್ಲ ಕೆನಕೀರ ಉಳಿಯಲ್ಲ ನೀ.
ಅಣ್ಣ, ಉಸ್ರಲ್ಲಿ ಹೋದ್ರೆ ಹಿಂದ್ ನಡೆಯಲ್ಲ.
ಸಾಕಾ? ನಾ ಬಂದ್ ಮಾಡ್ತೀನಿ ನೋಡಿ.
ಇದ್ದ ನೀರ ಬಚ್ಚಲಕ ಚೆಲ್ಲಿ ನೀರಿಗಂತ ಟ್ಯಾಂಕಕ ಬಾರ ಚಾದ ಓಣಿ ಒಳಿ ಮ್ಯಾಗಿಟ್ಟ ಹಾಲಿಗಂತ ಡೈರೆಕ ಬಾರ. ಚಿಮಣಿ ಒಳಗಿನ ಎಣ್ಣಿ ಚೆಲ್ಲಿ ಕ್ಯಾಂಡಲ್ ಕಂತ ಅಂಗಡಿಗೆ ಬಾರ. ಬಿದ್ದ ಕಲ್ಲಿಗೆ ಮುದ್ದ ಮೈಯಡವಿ ತೋರ್ಸಕಂತ ದವಾಖಾನಿಗೆ ಬಾರ.
ನೋಡ್ರಿ ನಮ್ ಗಂಗ್ಯಾ ರಾಣಿಗಳ ರಾಜ ಎಷ್ಟು ಪೋಸ್ ಕೊಡ್ಲಾಕತ್ತ ನೋಡ್ರಿ. ಅದಕ್ಕೆ ಇವ್ನಿಗೆಲ್ಲ ರಾಣಿಗಳ ರಾಜ ಅಂತ ಹೆಸರಿಟ್ರ.
ಡೈನೋಸರ್ ಡೈನೋಸರ್
ಅಲ್ಲಿ ಅಣ್ಣ ಡೈನೋಸಾರ್ ಅದ ಅಲ್ಲಿ.
ಡೈನೋಸರ್ ಉಂಟು.
ನೋಡ್ರಿ ನಮ್ಮ ಅಂತವನ್ನವ್ರು ಹಡಗು ಸೇವೆ ನಡೆಸಲಾಕತ್ತಾರ.
ಏ ಬೇಡ ಕಣೆ.
ಹೆಂಗ್ ಜೋಶ್ ಹೆಂಗ್ ಜೋಶ್ ಹೆಂಗ್ ತುಂಬ್ತೀನಿ ನಾ.
ಏ ಎಲ್ಲ ಪಿಕ್ಚರ್ ಅಲ್ಲದಲ್ಲ.